ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮೀನುಗಾರಿಕೆ ಇಲಾಖೆ ಸಹಯೋಗದಲ್ಲಿ ಮಂಗಳವಾರ ಸಾಯಂಕಾಲ ನಡೆದ ಉಚಿತ ಮೀನು ಮರಿ ವಿತರಣಾ ಕಾರ್ಯಕ್ರಮದಲ್ಲಿ ಶಾಸಕ ಬಿಎಂ ನಾಗರಾಜ್ ಅವರು ಫಲಾನುಭವಿ ರೈತರಿಗೆ ಮೀನು ಮರಿಗಳ ವಿತರಣೆ ಮಾಡಿದರು. ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕ ಶಿವಣ್ಣ ಅವರು ಮಾತನಾಡಿ, 2025-26 ಜಿಲ್ಲಾ ಪಂಚಾಯಿತಿಯ ಯೋಜನೆಯಂತೆ ಕನಿಷ್ಠ 5ರಿಂದ 6 ಅಡಿ ಆಳವಿರುವ ಕೃಷಿ ಹೊಂಡಗಳಿಗೆ ಮೀನು ಮರಿಗಳ ವಿತರಣೆ ಮಾಡಿದಲ್ಲಿ ರೈತರಿಗೆ ಜಮೀನು ಕೃಷಿಯ ಜೊತೆಗೆ ಮೀನು ಕೃಷಿಯೂ ಆಗಲಿದೆ ಎಂಬ ಉದ್ದೇಶದಿಂದ ಮರಿಗಳ ವಿತರಣೆ ಮಾಡಲಾಗ್ತಾ ಇದೆ. ಕೃಷಿ ಇಲಾಖೆ ಪ್ರಕಾರ ಒಟ್ಟು 156 ಕೃಷಿ ಹೊಂಡದಂತಹ ಕೆರೆಗಳು ಇರುವ ಮಾಹಿತಿ ಇದು. ಇಂದು ಸಾಂಕೇತಿಕವಾಗಿ ಮೊಟ್ಟ ಮೊದಲನೇದಾಗಿ ಶಾಸಕರಿಂದ 15 ಜನ ರೈತರಿಗೆ ತಲಾ 500 ಗೆಂಡೆ ಮೀನು ಮರಿಗಳ ಕಿಟ್ ವಿತರಣೆ ಮಾಡಲಾಗಿದೆ. ಮುಂದಿನ ದಿನದಲ್ಲಿ ಇನ್ನುಳಿದ ಪಹಣಿ ಮತ್ತು ಸ್ವಂತ ಜಮೀನಿನಲ್ಲಿ ಕೃಷಿ ಹೊಂಡಗಳು ಇರುವ ರೈತರಿಗೆ ಸೂಕ್ತ ಮಾಹಿತಿ ಕೊಟ್ಟು ವಿತರಿಸಲಾಗಿದೆ. ಉದ್ದೇಶವಿಷ್ಟೇ, ಮೀನು ಒಂದು ಉತ್ತಮ ಪೌಷ್ಟಿಕ ಆಹಾರವಾಗಿದ್ದು ಧಾನ್ಯಗಳ ಜೊತೆಗೆ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಪೌಷ್ಟಿಕವಾದ ಮೀನು ಮಾಂಸ ದೊರೆಯಲೆಂಬುದಾಗಿದೆ. ಬಳ್ಳಾರಿಯು ಕೂಡ ರಾಜ್ಯದಲ್ಲಿ ಅತಿ ಹೆಚ್ಚು ಮೀನು ಉತ್ಪನ್ನ ಮಾಡುವ ಜಿಲ್ಲೆಯಾಗಿದ್ದು ತಾಲೂಕಿನಲ್ಲಿ ತುಂಗಭದ್ರಾ ನದಿಯು 60 ಕಿಲೋಮೀಟರ್ ಭಾಗದಲ್ಲಿ ಹರಿತಾ ಇದೆ. ಇನ್ನು ವೇದಾವತಿ ನದಿಯು ಕೂಡ ಹರಿತಾ ಇದೆ. ಗುಂಡಿಗನೂರು ಮತ್ತು ಮಾಳಪುರ ಕೆರೆಗಳು ಹಾಗೂ 170 ಖಾಸಗಿ ರೈತರ ಕೆರೆಗಳು ಸೇರಿ 145 ಹೆಕ್ಟೇರ್ ಮೀನುಗಾರಿಕೆ ಪ್ರದೇಶವಿದೆ. ಎಲ್ಲ ರೈತರು ಮೀನುಗಾರಿಕೆ ಸದುಪಯೋಗ ಪಡೆಯಬೇಕು ಎಂದಿದ್ದಾರೆ.
ಈ ಮೊಟ್ಟ ಮೊದಲ ಬಾರಿಗೆ ಈ ವರ್ಷ ಪ್ರತಿ ಎಲ್ಲೆಲ್ಲಿ ಕೃಷಿ ಹೊಂಡಗಳು, ತಾಲೂಕು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕೃಷಿ ಹೊಂಡಗಳಿದಾವೋ ಆ ಕೃಷಿ ಹೊಂಡಗಳಲ್ಲಿ ಕನಿಷ್ಠ 5ರಿಂದ 6 ನೀರಿರಬೇಕು. 5-6 ತಿಂಗಳು ನೀರಿನ ಕೆರೆಗಳಲ್ಲಿ ಕೃಷಿ ಇಲಾಖೆಯಿಂದ ಒಟ್ಟು 156 ಕೆರೆಗಳಿದಾವೆ ಸರ್. ಆ 156 ಕೆರೆಗಳಲ್ಲಿ ಇವತ್ತು ನಾವು ಆಯ್ದ 15 ಕೆರೆಗಳಿಗೆ, 15 ಕೆರೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಆ ಕೆರೆಗಳಲ್ಲಿ ಪ್ರತಿ ರೈತರಿಗೆ 500 ಉಚಿತ ಮೀನು ಮರಿಗಳನ್ನು, ಕಾಮನ್ ಕಾರ್ಪ್ ಅಂತ ಗೆಂಡೆ ಮೀನು, ಸಾಮಾನ್ಯ ಗೆಂಡೆ ಅಂತ ಕರಿತೀವಿ, ಆ ಮೀನು ಮರಿಗಳನ್ನು ಬಿಟ್ಟು ಆ ಮೀನು ಬೆಳೆಸಿ ರೈತರು ಆರ್ಥಿಕ ಮೇಲೆ ಬರಬೇಕು. ಆ ಮೀನು ಬೆಳೆದ ನಂತರ ಆ ಮೀನು ತಿನ್ನೋದ್ರಿಂದ ಅವ್ರ ಆರೋಗ್ಯನೂ ಅಭಿವೃದ್ಧಿ ಆಗುತ್ತೆ, ಆಯುಷು ವೃದ್ಧಿ ಆಗುತ್ತೆ. ಈ ಒಂದು ಘನ ಸರ್ಕಾರ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ಕೊಂಡಿದೆ. ಇದು ಸಾಂಕೇತಿಕವಾಗಿ ಸನ್ಮಾನ್ಯ ಶಾಸಕರು ಇವತ್ತು ಇದು ಬೆಳಗ್ಗಿಂದ ಕಾದು ನಾವೇ ಲೇಟಾಗಿ ಬಂದ್ವಿ. ಈ ಒಂದು ಸಾಂಕೇತಿಕವಾಗಿ ವಿತರಣೆ ಕಾರ್ಯಕ್ರಮ ಮಾಡಿದ್ದಾರೆ. ಉಳಿದ ಈಗ 15 ಜನ ಏನು ಕೊಟ್ಟು ಉಳಿದ ಎಲ್ಲ ಒಂದು ರೈತರು ಕೂಡ ಇಲಾಖೆಯಿಂದ ಪ್ರಾಮಾಣಿಕವಾಗಿ ಮುಟ್ಸೋ ಪ್ರಯತ್ನ ಮಾಡ್ತೀವಿ ಸರ್ ಅಂತೇಳಿ. 25-26ನೇ ಸಾಲಿಗೆ ಜಿಲ್ಲಾ ಪಂಚಾಯತ್ ಯೋಜನೆಯಾಗಿ ತಾಲೂಕಿನಲ್ಲಿರ್ತಕ್ಕಂಥ, ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷಿ ಹೊಂಡಗಳಿಗೆ ಉಚಿತವಾಗಿ ಪ್ರತಿ ಹೊಂಡಕ್ಕೆ ಪ್ರತಿ ರೈತರಿಗೆ ಯಾರಿಗೆ ಸ್ವಂತ ಭೂಮಿ ಇರುತ್ತಲ್ಲ ಅವರಿಗೆ ಪಾಣಿ ಇರಬೇಕು, ಕೃಷಿ ಹೊಂಡ ಇರಬೇಕು ಅಂಥವ್ರಿಗೆ 500 ಉಚಿತ ಮರಿಗಳನ್ನು ಬಿಟ್ಟು ಬಿಡ್ತಕ್ಕಂಥದ್ದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಉದ್ದೇಶ ಏನಂತಂದರೆ, ರೈತರಿಗೆ ಅವ್ರಿಗೆ ಮೀನಿನ ಬಗ್ಗೆ ಅರಿವಿರೋದಿಲ್ಲ. ಆ ಮೀನನ್ನು ಆ ಕೆರೆಯಲ್ಲಿ ಬಿಟ್ಟ ನಂತರ ಎಲ್ಲಿ ಕನಿಷ್ಠ 6ರಿಂದ 5 ಅಡಿ ನೀರಿರ್ತಾವೋ, 5ರಿಂದ 6 ತಿಂಗಳು ನೀರಿರ್ತಕ್ಕಂಥ ಕೆರೆಗಳಲ್ಲಿ ಮೀನು ಮರಿ ಬಿಟ್ಟು ಒಂದು 6-7 ತಿಂಗಳು ಬೆಳೆಸಿದ ನಂತರ ಆ ಮೀನುಗಳು ಬೆಳೆದ ನಂತರ ಯಾಕಂದರೆ ಮೀನು ರೈತರು ಆರ್ಥಿಕವಾಗಿ ಮೇಲೆ ಬರ್ತಾರೆ. ಜೊತೆಗೆ ಮೀನು ತಿನ್ನೋದ್ರಿಂದ ಮನುಷ್ಯನಿಗೆ ಆರೋಗ್ಯ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಬರ್ತವೆ. ಇತ್ತೀಚಿನ ತಮಗೆಲ್ಲ ಗೊತ್ತಿರುತ್ತೆ, ಪೋಷಕಾಂಶ ಕೊರತೆಗಳಿಂದ ಮನುಷ್ಯರು ಸಾಕಷ್ಟು ರೋಗ ತುತ್ತಾಗ್ತಾರೆ. ಮೀನು ಎಲ್ಲ ರೋಗಕ್ಕೆ, ಸರ್ವ ರೋಗಕ್ಕೆ ಮದ್ದು. ಮೀನು ಹೆಚ್ಚಿನ ಮೀನು ತಿನ್ನಬೇಕು. ರೈತರಿಗೆ ಹೆಚ್ಚಾಗಿ ಇನ್ನೂ ಚೆನ್ನಾಗಿ ಆಯುಷು ವೃದ್ಧಿ ಆಗ್ಬೇಕಂದ್ರೆ ನಾವೇನು ಹೇಳ್ತೀವಿ ಅಂತಂದರೆ, ಹಿಂದಿನ ರೈತರೆಲ್ಲ ಆ್ಯಪಲ್ ತಿನ್ನಂತ ಹೇಳ್ತಾರೆ. ಈಗ ನಾವು ಮನುಷ್ಯ ಆರೋಗ್ಯವಾಗಿ ಇರಬೇಕಂತಂದರೆ ಮೀನು ತಿನ್ನಿರಿ, ಹೆಚ್ಚಾಗಿ ಮೀನು ತಿನ್ನಿರಿ, ಹೆಚ್ಚಿನ ಜೀವ ಅವ್ರು ಏನಂತಾರೆ ಅವ್ರು ಆಯುಷ್ಯನ ವೃದ್ಧಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಏನಂತಂದರೆ, ಸರ್ಕಾರ ಪೌಷ್ಟಿಕ ಆಹಾರ ಬೇಕು ಜನರಿಗೆ, ರೈತರಿಗೆ ಪೌಷ್ಟಿಕಾಂಶ ಬೇಕನ್ನೋ ದೃಷ್ಟಿಯಿಂದ ಪೌಷ್ಟಿಕಾಂಶಗಳ ಕೊರತೆ ನೀಗಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ 156 ಕೆರೆ ಇದ್ದಾವೆ ಅಥವಾ ಕೃಷಿ ಇಲಾಖೆ ಮಾಹಿತಿ ಪ್ರಕಾರ. ಪ್ರಸ್ತುತ ಈ ದಿನ ನಾವು ಸಾಂಕೇತಿಕವಾಗಿ ಮೊನ್ನೆ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ 15 ಜನಕ್ಕೆ ಸಾಂಕೇತಿಕವಾಗಿ ಉಚಿತ ಮೀನು ಮರಿಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಒಂದೇ ಐಟಮ್ಮ ಸಾಮಾನ್ಯ ಗೆಣ್ಣನ ಮೀನು, ಒಂದೇ ವೆರೈಟಿನೇ, ಅದು ನೆಲದಲ್ಲಿರ್ತಕ್ಕಂಥ ಮೀನು. ಸೊ ಅದಕ್ಕೆ ಏನಂದರೆ ಹೆಚ್ಚು ಫೀಡ್ ಹಾಕಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಬೆಳೀತದೆ. ನೆಲದಲ್ಲಿರ್ತಕ್ಕಂಥ ಏನಾದರೂ ಗೊಬ್ಬರ ಆಹಾರ ತಿಂದು ತಳಮಟ್ಟದಿರ್ತಕ್ಕಂಥ ಆಹಾರದಿಂದ ಮೀನು ಬೆಳೀತದೆ. ಒಳ್ಳೆ ರುಚಿಕರ ಮೀನು ಇದು. ಮೊಟ್ಟ ಮೊದಲ ಬಾರಿಗೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಸಾಂಕೇತಿಕ ಕಾರ್ಯಕ್ರಮ. ಇದು ಒಟ್ಟು 156 ಜನ ಇದ್ದಾರೆ. ಆದರೆ ಇವತ್ತು ಸಾಂಕೇತಿಕವಾಗಿ ಸನ್ಮಾನ್ಯ ಶಾಸಕ ಕಡೆಯಿಂದ 15 ಜನಕ್ಕೆ ಮಾತ್ರ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಅವರೆಲ್ಲರೂ ಬಂದರೂ ಉಚಿತವಾಗಿ ಮೀನು ಹೊಡಿತಾರೆ. ತಾವು ಕೂಡ ಎಲ್ಲರೂ ಕೂಡ ಇದು ಪ್ರಚಾರ ಆಗಬೇಕು, ಮೀನು ಹೆಚ್ಚು ಮೀನು ಬೆಳೆಸಬೇಕು. ಈಗ ಜಿಲ್ಲೆಯಲ್ಲಿ ಏನಂತಂದರೆ ಮೀನಿನ ಈಗ ನಾವು ಭತ್ತ ಕಣಜ ಅಂತೀವಿ, ಆದರೆ ನಾವು ಹೇಳ್ತಂದ್ರೆ ಮೀನಿನ ಕಣಜ ಅಂತ ಕರಿತೀವಿ. ಈಗ ರಾಜ್ಯದಲ್ಲಿ ಹೆಚ್ಚಾಗಿ ಮೀನು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ ಅಂದರೆ ಬಳ್ಳಾರಿ. ಬಟ್ ಅಂದರೆ ಅವು ದೊಡ್ಡ ದೊಡ್ಡ ರೈತರು ಬೆಳೀತಾರೆ. ಅದು ಎಷ್ಟೋ ಜನ ರೈತರಿಗೆ ಅವ್ರಿಗೆ ಐಡಿಯಾನೇ ಇರೋದಿಲ್ಲ. ಅವ್ರಿಗೆ ಮೀನುಗಾರಿಕೆ ಇಲ್ಲೇ ಮೀನು ಇದಾವಂತೂ ಗೊತ್ತಿರಲ್ಲ. ಸೊ ಅಂಥ ರೈತರಿಗೆ ನಾವೇನಂದರೆ ಹೆಚ್ಚಿನ ಮಾಹಿತಿ ಕೊಟ್ಟು ಅವ್ರಿಗೆ ಮೀನು ಹೆಚ್ಚಾಗಿ ಮೀನು ಬೆಳೆಸಲಿ, ಆರ್ಥಿಕ ಅಭಿವೃದ್ಧಿ ಆಗಲಿ, ಆರೋಗ್ಯನ ಚೆನ್ನಾಗಿರೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇದೇ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಪವನ್ ಕುಮಾರ್ ಸೇರಿ ಮತ್ತಿತರರು ಹಾಜರಿದ್ದರು. Honnurappa Siruguppa, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.